ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಮಹಿಳೆಯರು ನಿನ್ನೆನೆ ಕಮೆಂಟ್ ಮಾಡಿದ್ರಿ, ತುಂಬಾನೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಬಿಡುಗಡೆ ಆಗಿದೆ. ತುಂಬಾನೇ ಖುಷಿಯಾದ ವಿಚಾರ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, 3000 ಬರುತ್ತಾ, 3000 ಬರುತ್ತಾ ಅಂತ. ಖಂಡಿತ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ 2000 ಹಣವನ್ನ ರಾಜ್ಯ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿರ್ತೀರಾ, ಹಾಗೇನೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಇನ್ನೊಂದು ವಿಚಾರವನ್ನ ಹೇಳಬೇಕು. ನಾನು ಒಂದು 2 ಡೇಸ್ ಬ್ಯಾಕ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ. ವೆಯ್ಟ್ ಲಾಸ್ ಮಾಡಲಿಕ್ಕೆ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಒಂದು ಕಮೆಂಟ್ ಹಾಕಿ ಎಸ್ ಅಂತ. ತುಂಬ ಜನ ಒಂದು ಎಸ್ ಅಂತ ಕಮೆಂಟ್ ಮಾಡಿದ್ದೀರಾ. ಖಂಡಿತವಾಗ್ಲೂ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಯಾವುದೇ ರೀತಿಯಾಗಿ ನಿಮಗೆ ಶೇಕ್ ಕುಡೀರಿ ಅಥವಾ ಜಿಮ್ಗೆ ಹೋಗಿ ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ನೀವು ತಗೊಳ್ಳಿ ಅಂತ ನಾನು ಎಲ್ಲೂ ಕೂಡ ಹೇಳೋದಿಲ್ಲ. ಸೊ ನೀವು ಮನೆಯಲ್ಲೇ ಮಾಡುವಂಥ ಅಡುಗೆಗಳನ್ನು ತಿಂದು ಹೇಗೆ ನೀವು ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಇದೇ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ. ಹಾಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಸೊ ಇಂಗ್ಲೀಷಲ್ಲಿ ಮಾತಾಡಿ ನೀವು ಅಂತ. ಸೊ ಗುರುವೇ, ನನ್ನ ಚಾನಲ್ಲು ಕನ್ನಡ, ಇದು ಮಾಡಿರೋದು ಹುಡುಗ ಅಲ್ಲ, ಹುಡುಗಿನೇ. ಸೊ ನಿನಗೆ ಅರ್ಥ ಆಗಿದ್ರೆ ಖಂಡಿತವಾಗ್ಲೂ ವಿಡಿಯೋನ ಕಂಪ್ಲೀಟಾಗಿ ನೋಡು. ನಾನು ನನ್ನ ಚಾನಲ್ ಇರೋದು ಕನ್ನಡದಲ್ಲೇ, ಸೊ ನಾನು ಕನ್ನಡದಲ್ಲೇ ವಿಡಿಯೋ ಮಾಡ್ತೀನಿ. ನಿನಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ನೋಡ್ಬೇಕಂತಿದ್ರೆ ನೋಡು, ಇಲ್ಲಾಂದರೆ ನೋಡೋಕೆ ಹೋಗ್ಬೇಡ. ನಾನು ಇಂಗ್ಲೀಷಲ್ಲಿ ಚಾನಲ್ನ ಓಪನ್ ಮಾಡಿಲ್ಲ ಅಥವಾ ಚಾನಲ್ನ ನಾನು ಸ್ಟಾರ್ಟ್ ಮಾಡಿಲ್ಲ, ಕನ್ನಡದಲ್ಲೇ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿರೋದು. ಹಾಗೆ ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ತೀನಿ. ನಿನಗೆ ಇಂಗ್ಲೀಷ್ ಚಾನಲ್ ನೋಡಬೇಕು ಅಂದರೆ ಬೇರೆ ಕಡೆ ಹೋಗಿ ನೋಡು, ನೋ ಪ್ರಾಬ್ಲಮ್. ನಿನ್ನಂಥ ಕನ್ನಡದ ದ್ರೋಹಿಗಳಿದ್ರೆ ಈ ಇಡೀ ಕರ್ನಾಟಕ ಉದ್ಧಾರ ಆದಂಗೆ ನಿನ್ನಂಥವ್ರನ್ನ ಫಸ್ಟು ಕರ್ನಾಟಕದಿಂದ ಹೊರಗಾಕಬೇಕು. ಸೊ ನನಗೆ ಕನ್ನಡ ಜನ ಅಭಿಮಾನಿಗಳಿದ್ದಾರೆ, ಕನ್ನಡದವರಿದ್ದಾರೆ, ಸಾಕು ನನಗೆ, ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ನನ್ನ ಚಾನಲ್ನ ನೋಡೋರು ತುಂಬ ಜನ ಅಲ್ಲ, 99.99% ಕೂಡ ಕನ್ನಡದವರೇ. ನಿನ್ನಂಥ ಒಂದು ಹುಳ ಇಂಗ್ಲೀಷ್ ಆಗಿರ್ಬೋದು. ಸೊ ನೀನು ಮೋಸ್ಟ್ಲಿ ಮೋಸ್ಟ್ಲಿ ಹುಟ್ಟಿರೋದು ಬೆಳೆದಿರೋದು ಎಲ್ಲ ಇಂಗ್ಲೀಷಲ್ಲಿ ಇರಬೇಕು, ಮತ್ತೆ ಯಾಕೆ ಕರ್ನಾಟಕದಲ್ಲಿ ಇದ್ದು ಈ ನನ್ನ ವಿಡಿಯೋಗಳನ್ನ ನೋಡ್ತಾ ಇದೆಯಾ ಅಂತ ಗೊತ್ತಿಲ್ಲ. ಸೊ ದಯವಿಟ್ಟು ಬೇರೆ ಊರಿಗೆ ಹೊರಟೋಗು ಅಂತ ನಾನು ಹೇಳ್ತೀನಿ. ಊರಿಗೆಲ್ಲ ದೇಶವನ್ನೇ ಬಿಟ್ಟು ಹೋಗು, ನಿನ್ನಂಥವ್ರು ಈ ಕರ್ನಾಟಕದಲ್ಲಿ ಇರೋದು ವೇಸ್ಟ್ ಫೆಲೋ ಅಂತಾನೆ ಹೇಳ್ಬೋಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡ್ತಿದ್ರೆ ನಿಂಗೆ ಅರ್ಥ ಆಗತ್ತೆ ಅನ್ಕೊಂತೀನಿ. ಸೊ ಕನ್ನಡದಲ್ಲೇ ನಾನು ವಿಡಿಯೋ ಮಾಡೋದು, ಇಂಟ್ರೆಸ್ಟ್ ಇದ್ರೆ ನೋಡು, ಇಲ್ಲಾಂದ್ರೆ ಹೊರಟೋಗು. ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯೋ ಅಥವಾ ಬೇರೆ ಏನೇನೋ ಇದ್ರೆಯೋ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ನನ್ನ ಚಾನಲ್ ಬಂದ್ಬಿಟ್ಟು ಕನ್ನಡ ಚಾನಲ್ ಅಂತ. ಅದಕ್ಕೋಸ್ಕರ ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ಇಂಗ್ಲೀಷಲ್ಲಂತೂ ಖಂಡಿತವಾಗ್ಲೂ ನಾನು ಮಾತಾಡೋದಿಲ್ಲ ಸ್ನೇಹಿತರೆ. ಈಗ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ವಿಷಯಕ್ಕೆ ಬರೋದಾರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ವಿಚಾರ 17ನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೂ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನನ್ಗೊಬ್ಳಿಗೆ ಅಥವಾ ನಿಮ್ಗೊಬ್ರಿಗೆ ಅಂತಲ್ಲ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗಿದೆ. ನಿನ್ನೆಯಿಂದನೇ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ನಿಮ್ಮಲ್ಲಿ ತುಂಬ ಜನ ನನ್ನ ನಿನ್ನೆಯ ವಿಡಿಯೋವನ್ನು ನೀವು ನೋಡಿದರೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಮೇಡಮ್ ನಮ್ಮದು ಮೈಸೂರು, ಧಾರವಾಡ, ಬೆಂಗಳೂರು, ಚಿಕ್ಕಮಗಳೂರು, ರಾಯಚೂರು, ಬೀದರು, ಹಾಗೆಯೇ ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಸೊ ಶಿವಮೊಗ್ಗ, ಬೇರೆ ಬೇರೆ ಎಲ್ಲ ಜಿಲ್ಲೆಯವರ ಜನರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಎಲ್ಲೋ ಒಂದು ಸ್ವಲ್ಪ ಜನರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ದಯವಿಟ್ಟು ಯೋಚನೆ ಮಾಡೋಕೆ ಹೋಗ್ಬೇಡಿ. 1 ಆರ್ 2 ಡೇಸಲ್ಲಿ ನಿಮ್ಮ ಖಾತೆಗೂ ಕೂಡ ಜಮಾ ಆಗುತ್ತೆ. ನಮ್ಮ ಅರ್ಜಿಗಳನ್ನ ಏನಾದ್ರು ಕ್ಯಾನ್ಸಲ್ ಮಾಡಿಬಿಟ್ಟಿದಾರಾ, ಅಥವಾ ನಾವು ಹೇಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸೋದು, ತುಂಬ ಜನ ಬ್ಯಾಂಗ್ಳೂರಿಗೆ ಹೋಗೋದು ಅಥವಾ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸುವಂಥದ್ದು, ಯಾವುದೇ ರೀತಿ ಯೋಚನೆ ಮಾಡೋಕೆ ಹೋಗ್ಬೇಡಿ. ನಿಮಗೆ ಅಕಸ್ಮಾತ್ ಬ್ಯಾಂಕಿಂದ SMS ಬಂದಿಲ್ಲ ಅಂದರೆ ಸೊ ಫೋನ್ಪೇ ಅಥವಾ ಗೂಗಲ್ ಪೇ ಚೆಕ್ ಮಾಡ್ಕೋಬೋದು. ಅಲ್ಲೂ ಕೂಡ SMS ಬಂದಿಲ್ಲ ಅಂದರೆ ಸೊ ನಿಮಗೆ ಏನು ನಿಮ್ಮ bank details number, statement check ಮಾಡೋ ನಂಬರ್ ಇರುತ್ತಲ್ಲ, ಆ ನಂಬರ್ಗೆ ಒಂದು ಮಿಸ್ ಕಾಲ್ ಕೊಟ್ಟರೆ ಬರುತ್ತೆ. ಸೊ ಯಾರ್ದು ಅರ್ಜಿ ಕೂಡ ಕ್ಯಾನ್ಸಲ್ ಆಗಿಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನಾವು ಯಾವ ಅರ್ಜಿಗಳನ್ನು ಕೂಡ ಕ್ಯಾನ್ಸಲ್ ಮಾಡಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಣ ಬರುತ್ತೆ ಅಂತ. ಎಲ್ಲೋ ಒಂದು 2 ಡೇಸ್ ಲೇಟ್ ಆಗ್ಬೋದು, ಬಿಟ್ಟರೆ ಡೆಫಿನೆಟ್ಲಿ ಹಣ ಬರುತ್ತೆ. ಸೊ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ 100% ಆಗಿ ಜಮಾ ಆಗಿದೆ. ಇನ್ನು ಕೆಲವರು ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದೀರಾ, ನಿಮ್ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಕೆಲವರು ಮಾತ್ರ ಸ್ನೇಹಿತರೆ, ಹಣ ಪ್ರತಿ ತಿಂಗಳಿಗೆ ಆಲ್ರೆಡಿ 16 ಪ್ಲಸ್ 17ನೇ ಕಂತಿನ ಹಣ ಜಮಾ ಆಗಿದೆ. ಆದ್ರೂ ಏನ್ ಹೇಳೋದು, ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿರ್ಬೋದು ನಿಮ್ಗೆ, ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗುತ್ತೆ, ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗುತ್ತೆ. ಸೊ ನಿಂಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅಂದ್ರೆ ಓಕೆ, ಆ ಹಣವನ್ನ ತಗೊಂಡು ಬೇರೆ ಯಾರಿಗಾರು ದಾನ ಮಾಡಿದ್ರೆ ಓಕೆ, ಆ ದಾನ ಮಾಡಿರುವಂತ ವಿಡಿಯೋನಾದ್ರೂ ನೀನು ಶೇರ್ ಮಾಡ್ಕೋಬೋದಲ್ವಾ, ಬೇರೆ ಕಡೆ ನಿನ್ನ ಚಾನಲಲ್ಲೇ ನೀನು ಶೇರ್ ಮಾಡ್ಕೋಬೋದು. ನಿನ್ನ ರೀತಿ ನಿನಗೆ ಹಣ ಬೇಡ ಅಂದ್ರೆ ಓಕೆ, ಬೇಡ. ಸೊ ಎಷ್ಟೋ ಜನ ಮಹಿಳೆಯರಿಗೆ ಉಚಿತ 2000 ಹಣ ಕೊಡೋದ್ರಿಂದ ಉಪಯೋಗ ಆಗ್ತಾ ಇದೆ. ಅದನ್ನ ಯೂಸ್ ಮಾಡ್ಕೊಂಡವ್ರಿಗಾರು ಬಿಡು, ಯಾಕೆ ಸುಮ್ಮನೆ ಕಮೆಂಟ್ ಮಾಡ್ತೀಯಾ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಇನ್ ಮುಂದೆ ಬರಲ್ಲ, ಸುಮ್ಮನೆ ಸುದ್ದಿಯನ್ನ ಬೇರೆ ರೀತಿ ಹರಡಿಸಿದ್ರೆ ಏನ್ ಸಿಗುತ್ತೋ ನನಗೆ ಗೊತ್ತಿಲ್ಲ, ಅಥವಾ ನಾವು ಅದರಿಂದ ಫೇಮಸ್ ಆಗ್ಬಿಡ್ತೀವಿ ಅನ್ನೋದು ಒಂದು ಮೂಢನಂಬಿಕೆನೋ ನನಗೆ ಗೊತ್ತಿಲ್ಲ. ಸೊ ಒಳ್ಳೆ ಒಳ್ಳೆ ಕೆಲಸ ಮಾಡೋರೆ ಪಾಪ ಏನೇನೋ ಕಷ್ಟ ಅನುಭವಿಸ್ತಾ ಇದ್ದಾರೆ. ನಿನ್ನಂತ ಈ ತರ ಸುಳ್ಳು ಸುದ್ದಿಗಳನ್ನ ಹಂಬ್ಸೋರು ಎಲ್ಲೇ ರೀತಿ ಏನು ಫೇಮಸ್ ಆಗಲ್ಲ. ಈಗ ಸತ್ಯಕ್ಕೆ ನ್ಯಾಯನೇ ಇಲ್ಲ ಅನ್ನೋ ತರ ಕಾಲ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸುಳ್ಳಿಗೆ ಜಾಸ್ತಿ ಜಯ. ಅದೇ ರೀತಿಯಾಗಿ ನಿನ್ನ ಕಮೆಂಟ್ಗಳಿಗೆ ಜಾಸ್ತಿ ಜನ ಎಲ್ಲೋ ಸಪೋರ್ಟ್ ಮಾಡ್ತಾ ಇದಾರೇನೋ, ಬಟ್ ನನ್ನ ಚಾನಲಲ್ಲಿ ಯಾರು ಸಪೋರ್ಟ್ ಮಾಡ್ತಾ ಇರಲ್ಲ. ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅನ್ನೋದು ನನ್ನ 100% ಮಾತಿದು.
ನೀವು ನಂಬೋದಾದ್ರೆ ನಂಬೋದು. ಯಾಕಂದರೆ ಎಷ್ಟೋ ಜನ ಮೆಡಿಸಿನ್ ಖರ್ಚು, ಮಕ್ಳ ಫೀಸು, ಅಥವಾ ಹೊರಗಡೆ ಹೋದಾಗ ಅವ್ರ ಖರ್ಚುಗಳಿಗೆ, ಅಥವಾ ಏನೋ ಒಂದು ವಸ್ತುಗಳನ್ನು ನೋಡಿದಾಗ ತೊಗೊಂಡ್ಲಿಕ್ಕೋ, ಅಥವಾ ಏನೋ ಒಂದು ಉಪಯೋಗಕ್ಕೆ, ಮನೆ ಮೇಂಟೆನೆನ್ಸಿಗೆ ಸ್ವಲ್ಪ ಮಟ್ಟಿಗೆ 2000 ರೂಪಾಯಿ ಉಪಯೋಗ ಆಗಿದೆ. ಅದನ್ನು ಬಿಟ್ಬಿಟ್ಟು ಇನ್ನು ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿಬಿಟ್ಟಿದೆ, ಇನ್ನು ಬರಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಬರ್ದೇನೆ ಹೆಂಗೆ 17 ಕಂತಿನ ಹಣ ತಗೊಂಡೆ ನೀನು? ತಗೊಂಡಿರೋದಕ್ಕೆ ತಾನೇ ನಿನ್ಗೆ ಹಣ ಬರುತ್ತಾ ಇಲ್ಲ ಅಂತ ಗೊತ್ತಾಗೋದು. ಮತ್ತು ಹಣನೇ ತಗೋಬಾರ್ದು. ನಿಮ್ಮಂಥವ್ರು ಇರೋದ್ರಿಂದ ಯಾವುದೇ ಸರ್ಕಾರ ಬರಲಿ, ಹಣ ಕೊಡೋರು ಅಥವಾ ಬೇರೆ ಬೇರೆ ಸೌಲಭ್ಯಗಳು ತರೋರಿಗೂ ಕೂಡ, ಸೊ ನಿಮ್ಮಂಥವರಿಂದ ಆ ಸರ್ಕಾರಕ್ಕೂ ಕೂಡ ಅವಮಾನ ಅಂತಲೇ ಹೇಳ್ಬೋದು. ಈ ಬುದ್ಧಿಗಳನ್ನ ಫಸ್ಟು ಬಿಟ್ಬಿಡಿ. ಸೊ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ, ಅದಂತೂ ನಾನು ಹೇಳ್ತೀನಿ ಸ್ನೇಹಿತರೆ. ಹಾಗೆ ಕನ್ನಡ ಮಾತಾಡುತ್ತೆ ಇಲ್ಲ, ನೀವು ಇಂಗ್ಲೀಷ್ ಮಾತಾಡಿ ಅಂತ ಹೇಳಿದ್ರೆ, ಸೊ ಇಂಗ್ಲೀಷ್ ಮಾತಾಡೋಕ್ಕೆ ನಾನು ಬೇರೆ ದೇಶದಲ್ಲಿಲ್ಲ ಅಥವಾ ಬೇರೆ ರಾಜ್ಯದಲ್ಲಿಲ್ಲ, ನಾನು ಇರೋದು ಕರ್ನಾಟಕದಲ್ಲಿ. ಸೊ ನನ್ನ ಚಾನಲಲ್ಲಿ ಪ್ರತಿಯೊಂದು ವಿಡಿಯೋನು ಕೂಡ ಕನ್ನಡದಲ್ಲೇ ಮಾಡ್ತೀನಿ. ಸೊ ನಿಮ್ಮಂಥವರಿಂದ ಈ ಕರ್ನಾಟಕಕ್ಕೆ ಕೆಟ್ಟ ಹೆಸರು. ನನಗೆ ಕನ್ನಡದವ್ರು ವಿಡಿಯೋ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಷ್ಟು ಸಾಕು. ನಿಮ್ಮಂಥವ್ರು ನನ್ನ ಚಾನಲಲ್ಲ ಯಾವುದೇ ಕನ್ನಡ ಚಾನಲ್ಗಳನ್ನು ವೀಕ್ಷಣೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನೀವು ಈ ಥರ ಕಮೆಂಟ್ ಮಾಡಿದ್ರೆ ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಕನ್ನಡದಲ್ಲೇ ಇದ್ದು, ಕನ್ನಡದ ನೀರು ಕುಡಿತಾ, ಕನ್ನಡದಲ್ಲೇ ಊಟ ಮಾಡ್ತಾ ಇದ್ದು, ಈ ಸುಮ್ಮನೆ ಕನ್ನಡ ನೀವು ಯಾಕೆ ಮಾತಾಡ್ತಾ ಇದ್ದೀರಾ, ಇಂಗ್ಲೀಷಲ್ಲಿ ಮಾತಾಡಿ, ನಿಮ್ಗೆ ಇಂಗ್ಲೀಷ್ ಬರಲ್ವಾ, ಇಂಗ್ಲೀಷಲ್ಲಿ ಮಾತಾಡಿ ಅಂದರೆ, ಸೊ ನಾನು ಮಾತಾಡಲ್ಲ. ನನಗೆ ಎಲ್ಲಿ ಮಾತಾಡಬೇಕು, ಎಲ್ಲಿ ಯಾರ ಹತ್ರ ಮಾತಾಡಬೇಕು ಅಂತ ಗೊತ್ತು, ಅಷ್ಟು ನನಗೆ ಸಾಕು. ನನಗೆ ಸ್ವಚ್ಛವಾಗಿ ಕನ್ನಡ ಮಾತಾಡೋಕ್ಕೆ ಬರುತ್ತೆ, ನಾನು ಕನ್ನಡದವಳೆ ಅಂತ ಹೇಳ್ತೀನಿ. ಸೊ ನಿಮ್ಮ ರೀತಿ ಬೇರೆ ಎಲ್ಲೋ ಇದ್ಕೊಂಡು ಅಥವಾ ಕರ್ನಾಟಕದಲ್ಲೇ ಇದ್ದು ಈ ರೀತಿ ನೀವು ಮಾತಾಡ್ತಾ ಇದ್ದೀರಾ ಅಂದರೆ ನಿಮಗೆ ಮಾನ ಮರ್ಯಾದೆ ಇಲ್ಲ ಅಂತಲೂ ಕೂಡ ಕೇಳ್ತೀನಿ. ಇಲ್ವೇ ಇಲ್ಲ, ಕೇಳೋದೇನು, ಫಸ್ಟ್ ಆಫ್ ಆಲ್ ಇಲ್ವಾ ಅಂತಲೂ ಕೂಡ ಹೇಳ್ತೀನಿ, ಓಕೆನಾ? ಸೊ ಇಷ್ಟು ನಿಮ್ಮ ಅಪ್ಪ ಅಮ್ಮ ಮೋಸ್ಟ್ಲಿ ಇಂಗ್ಲೀಷಲ್ಲೇ ಮಾತಾಡ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ಈಗಿನ ಕಾಲದವ್ರು ಮಾತಾಡ್ತಾ ಮೋಸ್ಟ್ಲಿ ತುಂಬ ವರ್ಷದ ಹಿಂದಿನವರಾದರೆ ಪಾಪ ಮಾತಾಡಲ್ಲ, ಯಾಕಂದ್ರೆ ಅವ್ರು ಸ್ಕೂಲಿಗೆ ಕೂಡ ಹೋಗಲ್ಲ, ಯಾಕಂದ್ರೆ ಅವ್ರು ಕಷ್ಟಪಟ್ಟು ಮಕ್ಕಳನ್ನ ಹೇಗೆ ಸಾಕೋದು ಅಂತ ನೋಡ್ತಾ ಇರ್ತಾರೆ. ಮೋಸ್ಟ್ಲಿ ನೀವು ನಿಮ್ಮ ಅಪ್ಪ ಅಮ್ಮನ ಹತ್ರನೂ ಕೂಡ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀರಾ ಅನ್ಸುತ್ತೆ. ಸೊ ಮಂಜುಳಾ ಏನೋ ಅವ್ರು ಸಮಥಿಂಗ್ ಅವ್ರ ಹೆಸರು, ಅವರು ಮೋಸ್ಟ್ಲಿ ಮನೇಲಿ ಮಕ್ಕಳ ಹತ್ರ, ಅವ್ರ ಅಪ್ಪ ಅಮ್ಮನ ಹತ್ರ, ಎಲ್ಲರ ಹತ್ರನೂ ಕೂಡ ಇಂಗ್ಲೀಷಲ್ಲೇ ಮಾತಾಡ್ತಾ ಇರ್ತಾರೇನೋ, ಕನ್ನಡನೇ ಮಾತಾಡಲ್ಲ. ಅವ್ರ ಪಾಪ ಕರ್ನಾಟಕದಲ್ಲಿದ್ದಾರೋ ಬೇರೆ ದೇಶದಲ್ಲಿದ್ದಾರೋ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ನೀವು ಕರ್ನಾಟಕದಲ್ಲಿದ್ದರೆ ದಯವಿಟ್ಟು ಕರ್ನಾಟಕ ಬಿಟ್ಟು ಹೋಗ್ಬಿಡಿ. ಯಾಕಂದರೆ ನಿಮ್ಮಂಥವ್ರು ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಿ ಅಂತ ಹೇಳಬೇಕು ಜನ, ಅದನ್ನ ಬಿಟ್ಟು ನೀವು ಇಂಗ್ಲೀಷಲ್ಲಿ ಮಾತಾಡಿ, ಇಂಗ್ಲೀಷ್ ಬರಲ್ವಾ ಅಂತ ಕೇಳಿದ್ರೆ ಸೊ ನೀವು ಇರೋದೇ ವೇಸ್ಟು ಅನ್ನೋದು ನನ್ನ ಅಭಿಪ್ರಾಯ. ಬೇರೆ ದೇಶಕ್ಕೆ ಹೋಗ್ಬಿಡಿ, ಅದಂತೂ ನಾನು 100% ಹೇಳ್ತೀನಿ. ಸೊ ನೀವು ಕನ್ನಡ ವಿಷಯಕ್ಕೆ ನನಗಂತಲ್ಲ, ಪ್ರತಿಯೊಬ್ಬರು ಕನ್ನಡದಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಮನುಷ್ಯರ ಕನ್ನಡ ವಿಷಯಕ್ಕೆ ಬಂದರೆ ಎಲ್ಲರೂ ಕೂಡ ನಿಮ್ಗೆ ಇದೇ ರೀತಿ ಉತ್ತರವನ್ನು ಕೊಡ್ತಾರೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಮತ್ತೆ ಇದಿಷ್ಟು ವಿಚಾರ ಸ್ನೇಹಿತರೆ. ಯಾಕೆ ಈ ವಿಚಾರವನ್ನ ಹೇಳಿದೆ ಅಂದರೆ, ಸೊ ತುಂಬ ಜನ ಈ ಒಂದೆರಡು ಮೂರು ಜನ ಈ ಥರ, ಈಗ ಒಬ್ಬರು ಈ ಥರ ಕಮೆಂಟ್ ಮಾಡಿದಾಗ ಕನ್ನಡ ವಿಚಾರಕ್ಕೆ ಬಂದಾಗ ಎಲ್ಲರಿಗೂ ಕೂಡ ಕೋಪ ಬರುತ್ತೆ. ಯಾಕಂದರೆ ನಮಗೆ ಕಂಫರ್ಟಬಲ್ ಲ್ಯಾಂಗ್ವೇಜ್ ಅಂದರೆ ಅದು ಕನ್ನಡನೇ. ಸೊ ಇಂಗ್ಲೀಷ್ ಮಾತೇ ಆಡಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀವಿ. ಬಟ್ ಕನ್ನಡನೇ ಮಾತಾಡಲ್ಲ, ನಾನು ಕನ್ನಡನೇ ಬರಲ್ಲ ಅಂತ ಹೇಳಿ ಈ ಥರ ಡೌ ಮಾಡೋರಿಗೆ ನಾನು ಏನು ಉತ್ತರನ ಕೊಡೋಕ್ಕಾಗಲ್ಲ. ಇಂಗ್ಲೀಷಲ್ಲಿ ಮಾತಾಡು ಅಂತ ಹೇಳೋ ರೈಟ್ಸ್ ಯಾರಿಗೂ ಇಲ್ಲ. ಎಲ್ಲರಿಗೂ ಕೂಡ ನನ್ನ ಪ್ರಕಾರ ನನಗೆ ಯಾವುದು ಕಂಫರ್ಟಬಲ್ ಲ್ಯಾಂಗ್ವೇಜ್ ಅಂದರೆ ಅದು ಕನ್ನಡ. ಸೊ ನಿಮಗೂ ಕೂಡ ಹಾಗಿದ್ರೆ ದಯವಿಟ್ಟು ಕನ್ನಡ ಅಂತ, ಜೈ ಕನ್ನಡ ಅಂತ ಟೈಪ್ ಮಾಡಿ ಅಂತ ಹೇಳ್ತೀನಿ.
ಸೊ ಇದಿಷ್ಟು ಇದ್ರ ವಿಚಾರ ಸ್ನೇಹಿತರೆ. ಸೊ ವೆಯ್ಟ್ ಲಾಸ್ ಬಗ್ಗೆ ನಾನು ಇವತ್ತು ಸಂಜೆ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.